ಅಂತರ್ಜಲಕ್ಕೆ ಜಲವನ್ನು ಮರುಪೂರ್ಣ ಮಾಡುವಂತಹ ಒಂದು ಪ್ರಾತ್ಯಕ್ಷಿಕೆಯ ಬಗ್ಗೆ ನಿಮಗೆ ಮಾಹಿತಿ ನೀಡಲಿಕ್ಕೆ ನಾನಿಲ್ಲಿ ಇದ್ದೀನಿ. ಕಂಪ್ಲೀಟಾಗಿ ನೋಡಿ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ಕೆಲವೊಂದು ಪ್ರಮುಖವಾದ ಮಾಹಿತಿಗಳು ನಿಮಗೆ ಸಿಗದೇ ಇರ್ಬೋದು. ಸೊ ಈ ಅಂತರ್ಜಲ ಮರುಪೂರ್ಣ ಘಟಕ ಅಥವಾ ನೀರನ್ನು ಮರುಪೂರ್ಣ ಮಾಡುವಂತಹ ವ್ಯವಸ್ಥೆಯಲ್ಲಿ ನೀವು ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಒಂದು ಕಟ್ಟೆಯನ್ನು ಕಟ್ಕೋಬೇಕು ನಾವು. ಈ ನಮ್ಮ ಬೋರ್ವೆಲ್ ಏನಿರುತ್ತೆ ಅದರ ಸುತ್ತ 10 ಅಡಿ 10 ಅಡಿ ಅಥವಾ 12 ಅಡಿ 12, ಅಂದರೆ ನಿಮಗೆ ಜಾಗದ ಲಭ್ಯತೆ ಎಷ್ಟಿದೆಯೋ ಅದಕ್ಕೆ ಅನುಗುಣವಾಗಿ ನಮ್ಮ ಜಮೀನಲ್ಲಿ ಬೀಳುವಂತಹ ಮಳೆಯ ಪ್ರಮಾಣದ ಆಧಾರದ ಮೇಲೆ ನಾವು ಈ ಕಟ್ಟೆಯನ್ನು ಕಟ್ಟಿಸ್ಕೋಬೇಕು. ವರ್ಷಕ್ಕೆ ಎಷ್ಟು ಮಳೆ ಆಗುತ್ತೆ ಅಥವಾ ಒಂದು ಮುಂಗಾರಲ್ಲಿ ಎಷ್ಟು ಮಳೆ ಆಗುತ್ತೆ ಅನ್ನೋ ಪ್ರಮಾಣದ ಮೇಲೆ ಚಿಕ್ಕದಾಗೂ ಕಟ್ಕೋಬೋದು ಅಥವಾ ದೊಡ್ಡದಾಗಿಯೂ ಸ್ವಲ್ಪ ಮಾಡ್ಕೋಬೋದು. ಆದರೆ ಮಾದರಿ ಘಟಕ ಅಂತಂದರೆ ಈ ಒಂದು ಇಂಗು ಗುಂಡಿಯಲ್ಲಿ 10 ಅಡಿ 10 ಅಡಿ ಕಟ್ಟೆ ಆದಮೇಲೆ ಫಸ್ಟ್ ನೀವು ಒಂದು 10 ಅಡಿ 12 ಅಡಿ ಆಳನ ಗುಂಡಿ ತೋಡ್ಬಿಟ್ಟು ಕೆಳಗಡೆ ಒಂದು 60 ಸೆಂಟಿಮೀಟರ್ ಅಥವಾ 3ರಿಂದ 4 ಅಡಿ ಈ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕ್ತಾರೆ. ಅದಾದ ಮೇಲೆ ಒಂದು 60 ಸೆಂಟಿಮೀಟರ್ನಷ್ಟು 40 mm ಜಲ್ಲಿ ಅಥವಾ 40 mm ಜಲ್ಲಿ ಕಲ್ಲುಗಳನ್ನ ನಾವು ಇಲ್ಲಿ ಹಾಕಬೇಕು. ಅದಾದಮೇಲೆ 20 ಮಿಲಿಮೀಟರ್ ಗಾತ್ರದ ಜಲ್ಲಿನ ನಾವು ಮತ್ತೆ ಅದು ಒಂದು ಕೂಡ ಒಂದು 60 ಸೆಂಟಿಮೀಟರ್ನಷ್ಟು ಹಾಕಬೇಕು. ಅದಾದಮೇಲೆ ಒಂದು ನೈಲಾನ್ ಮೆಶ್ ಬರುತ್ತೆ ಅಥವಾ ಜಾಲಕ ಇರುತ್ತೆ, ಆ ಜಾಲಕವನ್ನು ಹಾಕಬೇಕು. ನೈಸರ್ಗಿಕವಾಗಿ ಆ ಬಿದ್ದಂತಹ ಮಳೆ ನೀರು ಫಿಲ್ಟರ್ ಆಗಿ ಶುದ್ಧವಾಗಿ ನಮಗೆ ಅಂತರ್ಜಲಕ್ಕೆ ಮರುಪೂರ್ಣ ಆಗುವಂತಹ ಒಂದು ಉದ್ದೇಶದಿಂದ ಈ ಮರಳು ಈ ಕೆಳಗಡೆ ಕುಸಿದು ಹೋಗಬಾರ್ದು ಅಥವಾ ಈ ಫಿಲ್ಟರ್ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಈ ಮರಳು ಹಾಕೋದಕ್ಕಿಂತ ಮುಂಚೆ ನಾವು ನೈಲಾನ್ ಮೆಶ್ ಹಾಕಿದಾಗ ಆ ಮರಳು ಕೂಡ ಅದೇ ರೀತಿ ಸರಿಯಾದ ಒಂದು ಸ್ಥಳದಲ್ಲಿ ಉಳ್ಕೊಳ್ಳುತ್ತೆ. ಆಮೇಲೆ ಶುದ್ಧೀಕರಣದ ಒಂದು ಕ್ರಿಯೆಯೂ ಕೂಡ ಸರಿಯಾಗಿ ಆಗುತ್ತೆ. ಸೊ ಅದಾದಮೇಲೆ ನಾವು ಒಂದು 60 ಸೆಂಟಿಮೀಟರ್ನಷ್ಟು ಮರಳನ್ನು ಹಾಕ್ತಾ ಇದ್ವಿ. ಮೇಲ್ಗಡೆ ಸ್ವಲ್ಪ ನೀರು ನಿಲ್ಲಲಿಕ್ಕೆ ಜಾಗವನ್ನು ಮಾಡಬೇಕು. ಫಸ್ಟು ಇಂಗು ಗುಂಡಿಯಲ್ಲಿ ಬಿದ್ದಂತಹ ನೀರು ಅದು ಅಲ್ಲೇ ಇದ್ದು ಕ್ರಮೇಣ ನಮ್ಮ ಬೋರ್ವೆಲ್ ಗುಂಡಿ ಏನಿರುತ್ತೆ ಅದರಲ್ಲಿ ಬಂದು ಅಂತರ್ಜಲಕ್ಕೆ ಮರುಪೂರ್ಣ ಆಗುತ್ತೆ. ನಾನೇನೇ ಎಳಿತಾ ಇದ್ದೀನಲ್ಲ, ಇದು ಫಸ್ಟ್ ಬಂದು ನೀರು ಇಲ್ಲಿ ನಿಂತ್ಕೊಳ್ಳುತ್ತೆ. ಏನು ಹಿಂಗಿದೆಯಲ್ಲ ಇದು ಇಂಗುಗುಂಡಿ. ಸೊ ಇಲ್ಲಿ ಇಂಗುಗುಂಡಿಯನ್ನು ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಈ ಕಾಲುವೆಯಿಂದ ಬಂದಂತಹ ನೀರು ಫಸ್ಟು ಇಲ್ಲಿ ನಿಲ್ಲಬೇಕು, ನಿಂತು ಅದರ ವೇಗವನ್ನು ಕಡಿಮೆ ಮಾಡಬೇಕು. ಸೊ ವೇಗವನ್ನು ಕಡಿಮೆ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಹೂಳು ಏನಾದರೂ ಬಂದಿದ್ದರೆ ಅದು ನಮಗೆ ಇಲ್ಲಿ ಶೇಖರಣೆ ಆಗುತ್ತೆ. ಆಮೇಲೆ ವೇಗವನ್ನು ನಾವು ಕಡಿಮೆ ಮಾಡಲಿಲ್ಲ ಅಂತಂದರೆ ಆ ಮಣ್ಣಿನ ಜೊತೆಗೆ ನೀರು ಎರಡೂ ಕೂಡ ಕೊಚ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗುತ್ತೆ. ಸೊ ಇಲ್ಲಿಂದ ಏನು ಮಾಡುತ್ತೆ, ನಾವು ಕಾಲುವೆಯನ್ನು ಮಾಡಿಸಿದ್ದೀವಿ. ನಮ್ಮ KVK ಫಾರ್ಮಿಂದ ಏನು ಮಳೆ ನೀರು ಬರುತ್ತೆ, ಸೊ ಇಲ್ಲಿ ಒಂದು ಕಾಲುವೆ ಮುಖಾಂತರ ನಾವು ಈ ಒಂದು ಮರುಪೂರಣ ಘಟಕಕ್ಕೆ ತಲುಪುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಸಮಯ ಬೇಸಿಗೆ ಇರೋದ್ರಿಂದ ಈಗ ಎಲೆಗಳು ಉದುರಿರುತ್ತೆ ಅಥವಾ ತೆಂಗಿನ ಗರಿ ಬಿದ್ದಿರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ತೆಂಗಿನ ಗರಿ ಕೂಡ ಬಿದ್ದು ಈ ಕಾಲುವೆಯಲ್ಲಿ ಬಿದ್ದಿರುತ್ತೆ. ಈ ಥರ ಏನು ಗರಿ ಏನಾದರೂ ಬಿದ್ದಿದ್ರೆ ಅವುಗಳನ್ನು ತೆಗೆದು ಈ ನೀರು ಹರಿದು ಬರೀಲಿಕ್ಕೆ ಸರಾಗವಾಗಿ ಇರುವಂತೆ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕು. ಅದೇ ರೀತಿ ಇಲ್ಲಿ ಕಸ ಬೆಳೆದಿರುತ್ತೆ ಅಥವಾ ಯಾವುದಾದ್ರೂ ಕಳೆ ಬೆಳೆದಿರುತ್ತೆ, ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿ ಏನು ವೇಸ್ಟ್ ಬರುತ್ತೆ ಅಥವಾ ಕಳೆ ಏನಿರುತ್ತೆ ಇವನ್ನು ನಾವು ತ್ಯಾಜ್ಯ ನಿರ್ವಹಣೆ ಅಥವಾ ಗೊಬ್ಬರವನ್ನು ಮಾಡೋದ್ರ ಮುಖಾಂತರ ಈ ತ್ಯಾಜ್ಯವನ್ನು ಕೂಡ ನಾವು ಬಳಸ್ಕೊಳ್ಳಿಕ್ಕೆ ನಮಗೆ ಸಹಾಯ ಆಗುತ್ತೆ. ಈ ರೀತಿಯಾಗಿ ನಾವು ಸ್ವಚ್ಛವನ್ನು ಮಾಡೋದ್ರಿಂದ ಏನಾಗುತ್ತೆ, ನೀರು ಸರಾಗವಾಗಿ ಬಂದು ನಮ್ಮ ಇಂಗುಗುಂಡಿಗೆ ಸೇರಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆಮೇಲೆ ಬೇಗ ಈ ಒಂದು ಇಂಗುಗುಂಡಿ ತುಂಬಿ ನೆಕ್ಸ್ಟು ನಮಗೆ ರೀಚಾರ್ಜ್ ವೆಲ್ಲಿಗೆ ಅಥವಾ ನಾವು ಮರುಪೂರಣ ಘಟಕಕ್ಕೆ ನೀರು ಬೇಗ ಹೋಗಲಿಕ್ಕೆ ಸಹಾಯ ಆಗುತ್ತೆ. ಸೊ ಈಗ ನಿಂತಹ ನೀರನ್ನು ನಾವು ಮರುಪೂರಣ ಘಟಕಕ್ಕೆ ತಲುಪೋದಕ್ಕೆ ಈಗ ಒಂದು ಕೋಡಿ ವ್ಯವಸ್ಥೆ ಥರ ಮಾಡ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ನೀರು ಶೇಖರಣೆಯಾಗಿ ವೇಗ ಕಡಿಮೆಯಾಗಿ ಈ ಒಂದು ಕೋಡಿಗಳ ಮುಖಾಂತರ ನಮಗೆ ಈ ಒಂದು ಮರುಪೂರಣ ಘಟಕಕ್ಕೆ ಸೇರಿಕೊಳ್ಳುತ್ತೆ. ಸೊ ಇಲ್ಲಿ ನಾವು ಆವಾಗಲೇ ನಾವೊಂದು ಚಿತ್ರದಲ್ಲಿ ಏನು ತೋರಿಸಿದ್ವಲ್ಲ, ಸೊ ಮರಳು ಇರ್ಬೋದು, ನೈಲಾನ್ ಮೆಶ್ ಇರ್ಬೋದು, 40 mm ಜಲ್ಲಿ, 20 mm ಜಲ್ಲಿ, ಆಮೇಲೆ ಗುಂಡು ಕಲ್ಲುಗಳನ್ನು ಈ ಒಂದು ಸ್ಥಳದಲ್ಲಿ ನಾವು ಅದನ್ನು ನಿರ್ಮಾಣ ಮಾಡಿದ್ದೀವಿ. ಸೊ ಇಲ್ಲಿ ಬಂದು ನೀರು ನಿಂತ್ಕೊಂಡು ಶೇಖರಣೆ ಆಗ್ತಾ ಹೋಗುತ್ತೆ ಅಥವಾ ಮರುಪೂರ್ಣ ಆಗ್ತಾ ಹೋಗುತ್ತೆ. ಹೆಚ್ಚುವರಿ ನೀರು ಇಲ್ಲಿ ಮತ್ತೂ ಒಂದು ನಾವು ಕೋಡಿಯನ್ನು ನಿರ್ಮಾಣ ಮಾಡಿದ್ದೀವಿ ಅಥವಾ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಹೆಚ್ಚುವರಿ ನೀರು ಇವುಗಳ ಮುಖಾಂತರ ನಮಗೆ ಮತ್ತೆ ಬೋರ್ವೆಲ್ಗೆ ಸೇರುವಂತೆ ಆಗ್ಬೋದು ಅನ್ನೋ ಉದ್ದೇಶದಿಂದ ಈ ಒಂದು ವ್ಯವಸ್ಥೆಯನ್ನು ಕೊಟ್ಟಿದ್ದೀವಿ. ಮೂರು ಹಂತದಲ್ಲಿ ನಮಗೆ ಜಲ ಮರುಪೂರಣ ಆಗುತ್ತೆ. ಇಂಗುಗುಂಡಿಯಲ್ಲಿ ಒಂದು ಹಂತದ ಜಲ ಮರುಪೂರಣ, ಮತ್ತು ಈ ಜಲ ಮರುಪೂರಣ ಘಟಕದಲ್ಲಿ ಒಂದು, ಆಮೇಲೆ ಹೆಚ್ಚುವರಿಯಾದ ನೀರಂತೂ ಏನು ಕೆಳಗಡೆ ಹೋಗುತ್ತೆ, ಇಲ್ಲೂ ಕೂಡ ನಮಗೆ ತೃತೀಯ ಹಂತದ ಒಂದು ಮರುಪೂರಣ ವ್ಯವಸ್ಥೆಯನ್ನು ನಾವು ಕಾಣ್ಬೋದು. ಜಾಗದ ಒಂದು ಕೊರತೆ ಏನಾದರೂ ಇದ್ದಪ್ಪ ರೈತರಿಗೆ, ಅಥವಾ ನಾವು ಮನೆ ಹಂತದಲ್ಲಿ ಏನಾದರೂ ಜಲ ಮರುಪೂರಣ ಮಾಡಬೇಕು ಅಂತಿದ್ರೆ ಈ ಕೇಸಿಂಗ್ ಪೈಪ್ ಸುತ್ತಾನೆ ಈ ಒಂದು ಚೌಕಾಕಾರದಲ್ಲಿ 10 ಅಡಿ 10 ಅಡಿ ಒಂದು ಚೌಕಾಕಾರದಲ್ಲಿ ನಾವು ಏನು ಚಿತ್ರದಲ್ಲಿ ತೋರಿಸಿದ್ವಿ, ಆ ಥರ ಮರುಪೂರಣ ಘಟಕವನ್ನು ಇದರ ಸುತ್ತನೇ ನಿರ್ಮಾಣ ಮಾಡ್ಕೋಬಹುದು. ಕೇಸಿಂಗ್ ಪೈಪಿಗೆ ಕೆಳಗಡೆಯಿಂದ, ಅಂದರೆ ಮೇಲ್ಗಡೆ ಇಲ್ಲಿ ಒಂದು 10 ಅಡಿ ಏನು ತೊಗೊಂಡ್ರೆ ಕೆಳಗಡೆಯಿಂದ ಒಂದು 4 ಅಡಿಗೆ ನಾವು ರಂಧ್ರಗಳನ್ನು ಕೊರಿಬೇಕು. ಅಂದರೆ ಈಗ ಏನು ಬೌಲ್ಡರ್ ಕಲ್ಲುಗಳು ಅಥವಾ ದೊಡ್ಡ ಗುಂಡ್ಕಲ್ಲುಗಳನ್ನು ಏನು ಹಾಕಿರ್ತೀರೋ ಆ ಒಂದು ಸ್ಥಳದಲ್ಲಿ ಸರಿಯಾದ ಒಂದು ಅಂತರದಲ್ಲಿ ನಾವು ಕೇಸಿಂಗ್ ಪೈಪ್ಗೆ ರಂಧ್ರಗಳನ್ನು ಕೊರೆದು ಅದ್ರ ಮೇಲ್ಗಡೆ ಮತ್ತೆ ನೈಲಾನ್ ಮೆಷನ್ನು ಸುತ್ತಬೇಕು. ಅಂದರೆ ಯಾವುದೇ ಕಸ ಕಡ್ಡಿಗಳು ನಮಗೆ ಬೋರ್ವೆಲ್ಗೆ ಡೈರೆಕ್ಟಾಗಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಮತ್ತೆ ಅಲ್ಲೂ ಒಂದು ಸೆಕೆಂಡರಿ ಅಂದರೆ ದ್ವಿತೀಯ ಹಂತದ ಶುದ್ಧೀಕರಣ ಆಗುತ್ತೆ. ಆ ಶುದ್ಧವಾದ ನೀರು ನಮಗೆ ಅಂತರ್ಜಲಕ್ಕೆ ಮರುಪೂರಣ ಆಗೋದ್ರಿಂದ ಈ ಮಳೆ ನೀರನ್ನು ಕೊಯ್ಲಾಗಿರ್ಬೋದು, ಈ ಜಲ ಮರುಪೂರಣ ಘಟಕಗಳನ್ನು ಸ್ಥಾಪನೆ ಮಾಡೋದಿರ್ಬೋದು, ಪ್ರೋತ್ಸಾಹ ಕೊಡಲಿಕ್ಕೆ ಸರ್ಕಾರದ ಕೆಲವೊಂದು ಯೋಜನೆಗಳು, ಅಟಲ್ ಭೂಜಲ್ ಯೋಜನೆ ಇರ್ಬೋದು, ಮೇಲ್ಛಾವಣಿ ಮಳೆ ನೀರು ಕೊಯ್ಲಿರ್ಬೋದು, ನಮ್ಮ ಒಂದು ಮನೆಗಳಲ್ಲಾಗಿರ್ಬೋದು ಅಥವಾ ಜಮೀನುಗಳೆಲ್ಲ ಅಳವಡಿಸ್ಕೊಂಡು ಮುಂದಿನ ಪೀಳಿಗೆಗೆ ಜಲಸಂಪತ್ತನ್ನು ಸುಸಜ್ಜಿತ ಒಂದು ಸ್ಥಿತಿಯಲ್ಲಿ ಒದಗಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನೀರನ್ನು ಸಂರಕ್ಷಣೆ ಮಾಡಿ ಮತ್ತು ಮಿತವಾಗಿ ಬಳಸಿ ಅಂತ ಹೇಳ್ತಾ ಈ ಒಂದು ಜಲ ಮರುಪೂರಣ ಘಟಕದ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಿದ್ದೀನಿ ಅಂತ ಭಾವಿಸ್ತಾ ಈ ಒಂದು ಪ್ರಾತ್ಯಕ್ಷಿಕೆಯನ್ನು ಒಂದು ಮುಕ್ತಾಯ ಮಾಡೋಣ.